ಆರಾಮದ್ಯಾಕ?
ಆರಾಮ, ನೀನ್ ಹಂಗಿದಿ?
ಹುಚ್ಚ ಬಂದೈತಿ.
hanumantha, ನಿಮಗೆ ಬಿಗ್ ಬಾಸ್ ಮನೆಗೆ ಸ್ವಾಗತ.
ಊಟ ಮಾಡಾಕತ್ತೀನ್ರಿ, ಏನ್ ಮಾತಾಡ್ಬೇಕು ತಲ್ಯಾಗ ಹೊಕ್ಕೊಂಡಿಲ್ಲ, ಆಮೇಲೆ ಮಾತಾಡ್ತೀನ್ರಿ.
ನಿಮ್ಗೆ ಇಂಡಿಯನ್ ಟಾಯ್ಲೆಟ್, ವೆಸ್ಟರ್ನ್ ಟಾಯ್ಲೆಟ್?
ಹೊರಗೆ ಗಾರ್ಡನ್ ಐತೆ, ಅಲ್ಲಿ ಕುಂತ್ ಬಿಡ್ತೀನಿ ಬಾ, ತಲೆ ಕೆಡ್ಸ್ಕೊಬೇಡ.
ಸಿಂಪಲ್ ಆಗಿ ಕಾಣಿಸ್ಕೊಳ್ತಾ ಇರುವಂತಹ ಹನುಮಂತು ಅವರು ಬಡವರ ಮಕ್ಕಳು ಗೆಲ್ಲಬೇಕು ಅನ್ನೋ ಅಭಿಯಾನಕ್ಕೆ ಗುರಿಯಾಗಿದ್ದಾರೆ.
ಬಿಗ್ ಬಾಸ್
ಕ್ರೀಮ್ ಅಥವಾ ಆಮ್ಲೆಟ್ ಬರಬೇಕು. ನೀರ್ ತಗೊಂಬ.
ನಿಮ್ಕಿಂತ ರಾಜಂದ್ ಕಾಟನೇ ಹೆಚ್ಚಾಗೈತ್ರಿ.
ಯಾರು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಂಗಿಲ್ಲ.
ಮತ್ತೇನ್ ನೋಡು ಮಾತಾಡ್ಬೇಕು.
ಈ ಸಲ ಬಿಗ್ ಬಾಸ್ ನ ಅವರೇ ಗೆಲ್ಲಬೇಕು ಹನುಮಂತುನೇ ಅನ್ನೋದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸ್ತಾ ಇದೆ.
ರಾಜರ್ ನನ್ಗೆ ಸ್ವಲ್ಪ ಹೊಡೆದ್ ಬಿಡ್ರಿ ಹಂಗ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಬಿಗ್ ಬಾಸ್ ಸೀಸನ್ 11ರ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿರುವಂತಹ ಹನುಮಂತು ಎಲ್ಲರ ಮನೆ ಮಾತಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಅಷ್ಟೇ ಅಲ್ಲ, ಈ ಹಿಂದೆ ಹನುಮಂತು ಅವರು ಸರಿಗಮಪ 15 ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಎಲ್ಲರ ಮನೆ ಮಾತಾಗಿದ್ರು. ಮನಸ್ಸುಗಳನ್ನ ಗೆದ್ದಂತಹ ಹನುಮಂತು ಅವರು ಈಗ ಬಿಗ್ ಬಾಸ್ ಅನ್ನ ಗೆಲ್ಲಿ ಅನ್ನೋ ಅಭಿಯಾನಕ್ಕೆ ಗುರಿಯಾಗಿದ್ದಾರೆ. ಹೌದು, ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಏನು ಸಿಂಪಲ್ ಆಗಿ ತುಂಬಾ ಮುಗ್ಧತೆಯಿಂದ, ಹಾಗೆ ಅವರು ತುಂಬಾ ಟೆನ್ಷನ್ ತಗೊಳ್ದೆ ಸ್ಟ್ರಾಟಜಿಗಳನ್ನ ಪ್ಲೇ ಮಾಡದೆ ಮನೆಯವರಲ್ಲಿ ಒಬ್ಬರಾಗಿ ಸಿಂಪಲ್ ಆಗಿ ಕಾಣಿಸ್ಕೊಳ್ತಾ ಇರುವಂತಹ ಹನುಮಂತು ಅವರು ಬಡವರ ಮಕ್ಕಳು ಗೆಲ್ಲಬೇಕು ಅನ್ನೋ ಅಭಿಯಾನಕ್ಕೆ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಸ್ಟ್ರಾಟಜಿಗಳನ್ನ ನೋಡ್ತಾ ಇದ್ದೀವಿ, ಗಲಾಟೆಗಳನ್ನ ನೋಡ್ತಾ ಇದ್ದೀವಿ, ಇದಕ್ಕೆ ಕಂಪ್ಲೀಟ್ ವಿರುದ್ಧವಾಗಿರೋದು ಹನುಮಂತು ಅವರು. ಈ ಹಿಂದೆ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ಬೇಕಾದ್ರೆ ಎಷ್ಟು ಮುಗ್ಧತೆ ಅವ್ರನಲ್ಲಿ ಇತ್ತೋ ಅದೇ ಮುಗ್ಧತೆ ಬಿಗ್ ಬಾಸ್ 11ರಲ್ಲೂ ಇದೆ. ಇಷ್ಟು ವರ್ಷಗಳಾದ್ರೂ ಕೂಡ ಬಿಗ್ ಬಾಸ್ ಇಂದ ಸರಿಗಮಪವರೆಗೂ ನಾವು ನೋಡೋದಾದ್ರೆ ಒಂದಿಷ್ಟು ಚೇಂಜ್ ಆಗಿಲ್ಲ ಹನುಮಂತು ಅವರ ಗುಣದಲ್ಲಿ ಅನ್ನೋದು ಜನರ ಅಭಿಪ್ರಾಯ ಆಗಿದೆ. ಅವತ್ತು ಹೇಗಿದ್ರು ಇವತ್ತು ಹಾಗೆ ಇದ್ದಾರೆ. ಮನೆ ಮಂದಿ ಎಲ್ಲ ಎಷ್ಟೇ ದುಬಾರಿ ಬಟ್ಟೆಗಳನ್ನ ಹಾಕೊಂಡ್ರು, ಮಿಂಚಿದ್ರು, ಮೇಕಪ್ ಮಾಡ್ಕೊಂಡ್ರು, ವೀಕೆಂಡ್ ಬಂದಾಗ ಕೂಡ ಬಿಗ್ ಬಾಸ್ ಮನೆಗೆ ಯಾವ ರೀತಿಯಲ್ಲಿ ಹನುಮಂತು ಅವರು ಎಂಟ್ರಿ ಕೊಟ್ಟಿರ್ತಾರೆ ಅದೇ ರೀತಿಯಲ್ಲಿ ವೀಕೆಂಡ್ ಅಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಇದು ಜನಕ್ಕೆ ತುಂಬಾನೇ ಹತ್ತಿರವಾಗುವಂತಹ ವಿಷಯ. ಬಿಗ್ ಬಾಸ್ ಮನೆಗೆ ಕ್ಯಾಪ್ಟನ್ ಆಗಿ ಬಂದಂತಹ ಹನುಮಂತು ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ರೂಮ್ ಅನ್ನ ಬಳಸೋದೇ ಇಲ್ಲ. ಸುದೀಪ್ ಅವರು ಇದನ್ನ ಕೇಳಿದಾಗ ಕೂಡ ನಂಗೆ ಅಲ್ಲಿ ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಸ್ಪರ್ಧಿಗಳ ಜೊತೆಯಲ್ಲಿ ನೆಲದ ಮೇಲೆ ಮಲಗ್ತಾ ಇದ್ರು. ಮೊದಲನೇ ದಿನದಿಂದ ಈವರೆಗೂ ಹನುಮಂತು ಅದೇ ರೀತಿಯಲ್ಲಿ ಬಂದಿದ್ದಾರೆ. ಹೀಗಿರ್ಬೇಕಾದ್ರೆ ಜನಕ್ಕೆ ಇವರು ಒಬ್ಬ ಕುರಿಗಾಯಿ, ಹನುಮಂತು ಬಿಗ್ ಬಾಸ್ ಮನೆಯಲ್ಲಿ ಅವರ ವ್ಯಕ್ತಿತ್ವನ ತುಂಬಾ ಹೆಚ್ಚಾಗಿ ನೋಡಿಸ್ತಿದ್ದಾರೆ. ಅಂದ್ರೆ ಈ ಹಿಂದೆ ಅವರು ಹೇಗಿದ್ದಾರೆ ಅದೇ ರೀತಿಯಾದಂತಹ ವ್ಯಕ್ತಿತ್ವನ ಬಿಗ್ ಬಾಸ್ ಮನೆಯಲ್ಲೂ ಕೂಡ ನೋಡಿಸ್ತಿದ್ದಾರೆ. ಇದೊಂಥರ ಕನ್ನಡಿ ಆಗಿದೆ ಅವರ ವ್ಯಕ್ತಿತ್ವಕ್ಕೆ ಬಿಗ್ ಬಾಸ್ ಮನೆ ಅನ್ನೋದು ಕೂಡ ಜನರ ಅಭಿಪ್ರಾಯ ಆಗಿದೆ. ಯಾರನ್ನೇ ಕೇಳಿದ್ರು ಕೂಡ ಉತ್ತರ ಕರ್ನಾಟಕ ಆಗಿರ್ಬೋದು, ನಮ್ಮ ಸೌತ್ ಕರ್ನಾಟಕ ಆಗಿರ್ಬೋದು, ಬೆಂಗಳೂರು, ಶಿವಮೊಗ್ಗ ಯಾವುದೇ ಕಡೆ ನಾವು ಕೇಳೋದಾದ್ರೂ ಕೇಳಿ ಬರ್ತಾ ಇರೋದು ಒಂದೇ ಹೆಸರು, ಯಾರು ವಿನ್ ಆಗ್ಬೇಕು ಅಂದ್ರೆ ಅದು ಹನುಮಂತು ವಿನ್ ಆಗ್ಬೇಕು. ಯಾಕಂದ್ರೆ ಅವರಲ್ಲಿರುವಂತಹ ಮುಗ್ಧತೆ ಬೇರೆ ಯಾರಿಗೂ ಇಲ್ಲ. ಯಾರು ಎಷ್ಟೇ ಪ್ಲಾನ್ ಮಾಡಿದ್ರು ಸಹ ಅವರು ಆರಾಮಾಗಿ ಆಟ ಆಡೋಣ, ನನಗೆ ಕೊಟ್ಟಿರುವಂತಹ ಆಟನ ನಾನು ಕರೆಕ್ಟಾಗಿ ಆಡಿದ್ರೆ ಅದೇ ದೊಡ್ಡ ಕೆಲಸ ಅಂತ ನಂಬುವಂಥದ್ದು ಹನುಮಂತು ಅವರು. ತುಂಬಾ ಬಡ ಕುಟುಂಬದಿಂದ ಬಂದಂಥವ್ರು. ಕೆಲವ್ರಿಗೆ ಈ ನೇಮು ಫೇಮು ದುಡ್ಡು ಅಂತ ಬಂದಾಗ ಚೇಂಜ್ ಆಗ್ಬಿಡ್ತಾರೆ. ರಿಯಾಲಿಟಿ ಶೋ ಇಂದ ಬಂದಿರೋರಾಗಿರ್ಬೋದು ಅಥವಾ ಸಾಮಾನ್ಯ ಜನರಾಗಿರ್ಬೋದು, ದುಡ್ಡನ್ನ ನೋಡಿದ್ಮೇಲೆ ಚೇಂಜ್ ಆಗ್ತಾರೆ, ಕಾರ್ ತಗೋತಾರೆ, ಬಂಗ್ಲೆ ತಗೋತಾರೆ. ಈ ರೀತಿಯಾಗಿ ಇಲ್ದೆ ಹನುಮಂತು ಇವತ್ತಿಗೂ ಕೂಡ ಅಷ್ಟು ದೊಡ್ಡ ಹೆಸರನ್ನ ಮಾಡಿದ್ರು, ಅಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತಿದ್ರು ಸಹ ಯಾವುದೇ ರೀತಿಯಾದಂತಹ ಆಡಂಬರ ಜೀವನವನ್ನ ನಡೆಸ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದಕ್ಕೆ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಅಭಿಯಾನ ಶುರು ಆಗ್ಬಿಟ್ಟಿದೆ. ಯಾರನ್ನೇ ಕೇಳಿದ್ರು ಸಹ ಹನುಮಂತು ಗೆಲ್ಲಿ, ಬಡೂರ್ ಮಕ್ಕಳು ಗೆಲ್ಲಿ ಅನ್ನೋದು ಎಲ್ಲರ ಬಾಯಲ್ಲಿ ಬರ್ತಿರುವಂತಹ ಮಾತುಗಳು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಟ್ರಾಲ್ ಪೇಜಸ್ಗಳು, ಟ್ರಾಲರ್ಸ್ ಆಗಿರ್ಬೋದು ಅಥವಾ ನಾರ್ಮಲ್ ಜನ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ಹನುಮಂತು ವಿಡಿಯೋಗಳನ್ನ ಶೇರ್ ಮಾಡಿ ಇವರನ್ನ ಗೆಲ್ಸಿ ಇವರನ್ನ ಗೆಲ್ಸಿ ಅಂತ ಹೇಳಿ ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ಇದ್ರಲ್ಲೇ ನಾವು ನೋಡ್ಬೋದು ಹನುಮಂತುಗೆ ಎಷ್ಟು ಜನರ ಬೆಂಬಲ ಇದೆ ಅನ್ನೋದು ಕೂಡ. ಹೀಗಾಗಿ ಬಿಗ್ ಬಾಸ್ ಮನೆಯ ಟಿಕೆಟ್ ಟು ಫಿನಾಲೆಯಲ್ಲಿ ಕೂಡ ಹನುಮಂತು ಅವರು ಗೆದ್ದಿದ್ದಾರೆ. ನೇರವಾಗಿ ಟಿಕೆಟ್ ಅನ್ನ ಪಡ್ಕೊಂಡು ಟಾಪ್ 5ಗೆ ಹೋಗಿದ್ದಾರೆ. ಹೀಗಿರ್ಬೇಕಾದ್ರೆ ಈ ರೇಸ್ನಲ್ಲಿ ತ್ರಿವಿಕ್ರಮ್ ಅವರು ಕೂಡ ಇದ್ದಾರೆ. ಹಾಗಾಗಿ ಹನುಮಂತು ಗೆಲ್ಲಬೇಕು ಅನ್ನೋದು ಎಲ್ಲರ ಕನಸಾಗಿದೆ. ಮುಂದೆ ಏನಾಗುತ್ತೆ ಫಿನಾಲೆಯಲ್ಲಿ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.